ಕರೆಕ್ಟ್, ನೀವಲ್ಲಿ ನೀರು ಇರಲಿಲ್ಲಲ್ಲ ಸ್ವಲ್ಪ.
ನೀರೇ ಇಲ್ಲ ಅಲ್ಲಿ. ನೀರಿಲ್ಲ ಅಂತ 100% ಸೇಫ್ ಕಾಣ್ತಿರೋದು ನಿಮಗೆ. ಹೋಗಿ ಕೂತಿರೋದು ಎಕ್ದಮ್ ನೀರು ಬಂದರೆ ನೀವೇನು ಮಾಡೋಕ್ಕಾಗಲ್ಲ. ಎದ್ದು ನಿಂತು ಅಷ್ಟರಲ್ಲಿ ನೀರು ಬಂದರೆ ಏನು ಮಾಡೋಕೆ.
ಕರೆಕ್ಟ್ ನೀವು ಹೇಳೋದು.
ಈಗೆಲ್ಲ ಹೇಳ್ತಾರೆ ಯಾಕೆ ಹೋದ್ರಿ ಯಾಕೆ ಹೋದ್ರಿ ಅಂತ.
ಅಲ್ಲಲ್ಲ ಇದು.
ಅಲ್ಲಿ ನೀರೇ ಇಲ್ಲ. ಅಲ್ಲಿ ಒಂದು 1000 ಸಲ ಯಾರೋ ನಾನು ಅಲ್ಲಾಕ್ ಹೋಗಿದ್ದೀನಿ, ಅಲ್ಲ ಅಲ್ಲ ಬಚಾಲೆ ಅಲ್ಲ ಬಚಾಲೆ ಅಂತ 1000 ಸಲ. ಎಷ್ಟು ನನ್ನ ಶಕ್ತಿ ಇದೆ ಅಷ್ಟು ನಾನು ಹೋಗಿದ್ದೀನಿ. ಒಂದು 30-40 ಅಡಿ ದೂರ ಇತ್ತು. ನಾನು ಮಕ್ಳಿಗೆ ತೊಗೊಂಡೋದ್ನಲ್ಲ ಆವಾಗ, ನಾನು ರಿಟರ್ನ್ ಮತ್ತೆ ಬಂದಲ್ಲ ಆವಾಗ ಮತ್ತೆ ಅದು ಫೋರ್ಸ್ ಆಗಿ ಇವ್ರಿಗೆ ಟಚ್ ಆಗಿತ್ತು ನೀರು.
ಹ್ಞೂ
ಇವರೆಲ್ಲ ಎರಡು ಜನ ಬಿದ್ದಿದ್ರು, ಇದು ಜೋರಾಗಿ ಕಿರ್ಚ್ತಿದ್ರು. ಆಮೇಲೆ ರಸ್ತೆ ಇದು ಬಂಡೆ ಕಾಣ್ತಿದ್ದಲ್ಲ, ಆ ಬಂಡೆ ಎಲ್ಲ ಮುಚ್ಚೋಯ್ತು, ನೊರೆ ನೊರೆ ಥರ ಆಗ್ಬಿಡ್ತು ಎಲ್ಲ.
ನೀರು.
ಹ್ಞೂ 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 ಗೊತ್ತಾಗ್ಲಿಲ್ಲ.
ಎಲ್ಲಿ ಬಂಡೆ ಇದೆ ಎಲ್ಲಿ ಗ್ಯಾಪ್ ಇದೆ ಕಾಣ್ತಿರ್ಲಿಲ್ಲ, ಗೊತ್ತಾಗ್ಲಿಲ್ಲ.
ಹ್ಞೂ.
ನಾನು ಬಂದಲ್ಲ ಅವ್ರಿಗೆ ಕೇಳ್ಕೊಳ್ಳೋಕ್ಕೆ, ಬಂಡೆ ಇತ್ತಲ್ಲ ಅಲ್ಲಿ ಮಡಗೋಕೆ ಹೋಗಿ ನೊರೆಯಲ್ಲಿ ಮಡಗ್ಬಿಟ್ಟೆ ಕಾಲು. ಫಸ್ಟ್ ಅವ್ರಿಗೆ ಹಿಡ್ಕೊಂಡೋಗಿ ನಾನೇ ಬಿದ್ದೆ. ನಾನೇ ಬಿದ್ದು ಫಸ್ಟ್ ಇಲ್ಲಿ ಫಸ್ಟ್ ಇದು ಇಲ್ಲಿ ಫುಲ್ ಏಟಾಗಿದೆ ಇದು
ನಿಮಗೆ ಭುಜ ಇಲ್ಲೆಲ್ಲ ಏಟು ಬಿತ್ತು. ನಿಮ್ಮ ಪೆಟ್ಟು ಬಿದ್ದಿದ್ರೆ ನೀವು ಹೊರ್ಟೋಗಿರೋರಿ ತಲೆಗೆ.
ತಲೆಗೆ.
ಕೆಳಗೆ
ಅದಕ್ಕೆ ನಾನು ಏನು ಮಾಡ್ಕೊಂಡೆ, ಬರೀ ಆಕಾಶವನ್ನು ಕಂಡುಬಿಟ್ರೆ ಏನಾದರೂ ಸೈಡಿಗೆ ಹೋಗ್ಬಿಡ್ತೀನಿ ನಾನು ಅಂತ ಪ್ರಯತ್ನ ಮಾಡಿದೆ.
ಹ್ಞೂ
ಏನಂತ ಹಿಂಗೆ ಮಾಡ್ಕೊಂಡೆ ಎರಡು ಕೈಲಿ ಎಲ್ಲಿ ಏಟಾಗುತ್ತೆ ಆಗಲಿ, ತಲೆಗೆ ಏಟಾದರೆ ಏನಾದರೂ ಒಂದು ಅರ್ಧ ಕಿಲೋಮೀಟರ್ 400 to 500 metre ಹೋಗಿದ್ದೀನಿ ನಾನು.
ಹ್ಞೂ. ಓ, ನೀವು ಒಂದು ಸ್ವಲ್ಪ ಹರಿದ್ರ ಹಂಗಾರೆ? ಅರ್ಧ kilometre.
ಯಾಕಂದರೆ ನಾನು ಬಂದು ಇಳಿದ್ನಲ್ಲ, ಹತ್ತದ್ನಲ್ಲ, ಆಗ ಲೆಕ್ಕ ಕೇಳ್ತಿರೋದು ನಾನು.
ಹಾಂ. ಹ್ಞೂ
ಅಲ್ಲಿ ಬಿದ್ದಿರೋದಲ್ಲೇ ಅಷ್ಟೇ ಗೊತ್ತಿರೋದು, ಒಳಗಡೆ ಎಷ್ಟು ಹೋಗಿದ್ದೀನಿ ಅಂತ ಗೊತ್ತಾಗಿಲ್ಲ. ಮತ್ತೆ ಒಂದು ಚಿಕ್ಕದೊಂದು ಏನು ಮುಳ್ಳಿಂದ ಒಂದು ಗಿಡ, ಇದು ಇಷ್ಟೇ ಇರಲಿಲ್ಲ, ಅದು ಇಷ್ಟೇ
ಗಿಡ,
ಹ್ಞೂ.
ಇತ್ತಿದ್ದದು.
ಅದನ್ನ ಹಿಡಿದಿದ್ದು.
ಅದು ಹಿಡ್ದೆ ಸೂಜಿ ಸುತ್ತಂಗೆ ಚುಚ್ತಿದ್ದದು.
ಹ್ಞೂ
ಮುಳ್ಳು ಮುಳ್ಳು
ಇದು ಬಲ್ಗೈಗೆ ಇದು ಲೆಫ್ಟ್ ಹ್ಯಾಂಡ್ಗೆ ಇದು ಏಟಾಗಿತ್ತಲ್ಲ, ಅದು ನಾನು ಹಿಡ್ಕೊಳ್ಳೋಕ್ಕೂ ಆಗಲಿಲ್ಲ ನನಗೆ, ನೋವಿತ್ತು.
ಹ್ಞೂ ಹ್ಞೂ ಹ್ಞೂ.
ಎರಡು ಕೈಲಿ ಹಿಡ್ಕೊಂಡ್ರೆ ಅದೇ ಒಂದು ಸ್ವಲ್ಪ ನನಗೆ ಸಪೋರ್ಟ್ ಅಂತ.
ನಿಮ್ಮ ಸಪೋರ್ಟ್ ಸಿಕ್ತು.
ಒಂದು ಕೈಲಿ ಹಿಡ್ದಿದ್ದೀನಿ, ನೀರು ತಳ್ತಾ ಇದೆ.
ಹ್ಞೂ.
ಅದು ಬ್ಯಾಲೆನ್ಸ್ ಒಂದು 8-10 ನಿಮಿಷ ಹಾಗೆ ನಿಂತಿದ್ದೆ.
ಎಷ್ಟೊತ್ತು ಹಿಡಿದ್ರಿ ಹಂಗೆ? ಹ್ಞೂ. ಆಮೇಲೆ
ಆಮೇಲೆ ಎರಡು ಕೈಲಿ ಹಿಡ್ಕೊಂಡು ಅದೇ ಸೈಡಿಗೆ ತೊಗೊಂಡು ಅಲ್ಲೇ ಹತ್ತಿದೆ.
ನೋಡಿ ಅದು.
ಹತ್ತಿ ಬಿಟ್ಟು ಆಮೇಲೆ ಲೆಫ್ಟಲ್ಲಿ ನಾನು ಬಿದ್ದಿದ್ದು, ಎದ್ದಿದ್ದು ರೈಟ್ ಸೈಡಲ್ಲಿ.
ಹ್ಞೂ.
ಆಮೇಲೆ ಓಡಿದೆ, ಅದು ಬಳಫಿಂದು ಇದು ಕಲ್ಲು, ಕೈಲಿ ಚಪ್ಪಲಿ, ಕಾಲಲ್ಲಿ ಚಪ್ಪಲಿ ಇಲ್ಲ,
ಕಲ್ಲುಗಳು.
ಜಾರುತ್ತೆ. ಹಾಂ.
ಸೈಡಲ್ಲೆಲ್ಲ ಮುಳ್ಳು, ಹೊಟ್ಟೆ ಎಲ್ಲ ಇದಾಗಿದೆ, ಹಿಂಗೆ ಇದಾಗಿದೆ, ಎಲ್ಲ ಸ್ಕ್ರ್ಯಾಚಸ್ ಆಗಿದೆ ಫುಲ್ಲು ಹೊಟ್ಟೆಗೆ, ಇದು ಇದೆಲ್ಲ ಸ್ಕ್ರ್ಯಾಚಸ್ ಆಗಿದೆ.
ಓ, ಸ್ಕ್ರಾಚ್ ಆಗ್ಬಿಟ್ಟಿದೆ.
ಓಡ್ತಾ ಇದ್ದೀನಿ, ಕಿರಿಸ್ತಾ ಇದ್ದೀನಿ. ಒಂದು 1000 ಸಲ ಯಾರೋ ಅಲ್ಲಾಕ್ ಹೋಗಿದ್ದೀನಿ, ಅಲ್ಲ ಅಲ್ಲ ಬಚಾಲೆ ಅಲ್ಲ ಬಚಾಲೆ ಅಂತ 1000 ಸಲ. ಎಷ್ಟು ನನ್ನ ಶಕ್ತಿ ಇದೆ ಅಷ್ಟು ನಾನು ಹೋಗಿದ್ದೀನಿ. ಯಾಕಂದರೆ ಎಲ್ಲ ಜನ ಆ ಕಡೆ ಇದ್ದಾರೆ, ಅವ್ರು ಕಿರಿಸ್ತವ್ರು ಅವರುವೇ, ಈ ಕಡೆ ಬರೋಕ್ಕಾಗಲ್ಲ.
ಹ್ಞೂ
ಅವ್ರು ಏನು ಹೇಳ್ತಾ ಇದ್ದಾರೆ ನನಗೆ ಗೊತ್ತಾಗ್ತಿಲ್ಲ, ನೀರಿನ ಸೌಂಡ್ ಇದೆ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಒಂದು 400 ಮೀಟ್ರ್, ಒಂದು ಅರ್ಧ ಕಿಲೋಮೀಟ್ರ್, ಒಂದು ಮುಕ್ಕಾಲು ಕಾಲು ಕಿಲೋಮೀಟ್ರ್ ಹೋದೆ. ನಮ್ಮ ಮನೆಯವ್ರು ಸಿಕ್ಕಿದ್ರು, ಅವ್ರಿಗೆ ಸೈಡಿಗೆ ತೊಗೊಂಡು ಹೋಗಿ ಬಂದೆ.
ಹ್ಞೂ
ನೀರು ಎಲ್ಲಿವರೆಗೂ ಇತ್ತು ಅಲ್ಲಿವರೆಗೆ ತೊಗೊಂಬಂದೆ.
ಹ್ಞೂ.
ಆಮೇಲೆ ಅಲ್ಲಿಂದ ನೋವಾಗಿತ್ತು, ಇದು ಈ ಕಾಲಿಗೆ ಗಾಯ ಆಗಿತ್ತಿಲ್ಲ, ಇದು ಲೆಫ್ಟ್ ಹ್ಯಾಂಡ್ ಏಟಾಗಿದೆ, ರೈಟ್ ಲೆಗ್ ಏಟಾಗಿದೆ.
ಉಸಿರಾಡ್ತಿರ್ಲಿಲ್ಲ ಅವಾಗಲೇ?
ಇಲ್ಲ ಆಡ್ತಿರ್ಲಿಲ್ಲ, ಹೊಟ್ಟೆ ದಪ್ಪ ಆಗಿತ್ತು. ಒಂದು ಸ್ವಲ್ಪ 20-25 ನಿಮಿಷ ಆಗಿತ್ತು, 25 ಮಿನಿಟ್ಸ್ ಆಗಿತ್ತು ಕರೆಕ್ಟಾಗಿ, ಎಕ್ಸಾಕ್ಟ್ ಅಷ್ಟೇ ಟೈಮು.
ಓ, ಎಷ್ಟು ನಿಮಿಷ? 10 ನಿಮಿಷ. ಏನು ಡ್ರೌನಿಂಗ್ ಒಂದು 5 ನಿಮಿಷಕ್ಕೆ ಹೊರ್ಟೋಗ್ತಾರೆ ತಲೆಗೆ.
ಮತ್ತು ಇಲ್ಲಿ ಏಟಾಗಿತ್ತು, ತಲೆಗೆ ಏಟಾಗಿತ್ತು, ರಕ್ತ ಜಾರಿ ಇತ್ತು ನನಗೆ. ಕಾಲಲ್ಲೆಲ್ಲ ಪ್ಯಾಂಟೆಲ್ಲ ಅರ್ಧ ಆಗಿ ಇಲ್ಲಿಂದ ನನಗೆ ರಕ್ತ ಹೋಗ್ತಿತ್ತು. ಅವ್ರಿಗೆ
ಅಷ್ಟೆಲ್ಲ ಲೈಟ್ ಬಂದ್ಬಿಡಿತಾವ ವಾಟ್ರು.
ಹ್ಞೂ ಹೈಟ್ ಆಯಿತು, ಇಲ್ಲಿವರೆಗಿತ್ತು.
ಹ್ಞೂ. ಇವ್ರು ಸ್ವಿಮ್ಮಿಂಗ್ ಬರಲ್ಲ ಅವ್ರಿಗೆ, ನಿಮ್ಮ ಮಿಸ್ಸಸ್.
ಎಲ್ಲ ಹೇಳ್ತಾ ಇದ್ದೀನಿ ಯಾರಿಗೆ ಇಲ್ಲ ಬರಲ್ಲ. ಇದು ಎಲ್ಲಿಂದ ಹೇಳ್ತೀರ ಅಂದರೆ ಬಂಡೆ ಎಲ್ಲ ಮುಗಿದ್ಮೇಲೆ ಲೆವೆಲ್ ಐತಲ್ಲ ಕೆಳಗಡೆ, ಬೆಳಿಗ್ಗೆ ಸರ್ಚಿಂಗ್ ಮಾಡಿದ್ರಲ್ಲ ಅಲ್ಲಿ, ಅರ್ಧ ಕಿಲೋ ಬಂಡೆ ಎಲ್ಲ ಮುಗಿದ್ಮೇಲೆ ಅದೇ.
ಕೆಳಗಡೆ. ಹ್ಞೂ. ಅರ್ಧ ಕಿಲೋಮೀಟ್ರ್ ಆದಮೇಲೆ, ಮುಗಿದ್ಮೇಲೆ ನಾನು ನಡ್ಕೊಂಬಂದೆ ಈಗ.
ಹಾಂ, ಈಗ ಎಲ್ಲ ಹುಲ್ಲೆಲ್ಲ ಕಾಣ್ತಾ ಇದೆ, ಬೆಳಿಗ್ಗೆ ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ನಿನ್ನೆ ಹುಲ್ಲೆಲ್ಲ ಕಾಣಲಿಲ್ಲ ಅದು.
ಓ, ಅದು ಈ ಈ ಕಡೆ ಎಲ್ಲ ಇತ್ತು.
ಮೇಲ್ಗಡೆ ವೈಟ್ ಹೂವು ಇತ್ತಲ್ಲ, ಅದು ಮಾತ್ರ ಕಾಣ್ತಿತ್ತು.
ಹಾಂ, ಅಂದರೆ ಫುಲ್ಲು ಜಾಸ್ತಿ ಇತ್ತು ನೀರು.
ಅಷ್ಟು ನೀರಿತ್ತು, ಅಷ್ಟು ನೀರಿತ್ತು.
ಜಾಸ್ತಿ, ಫುಲ್ ಜಾಸ್ತಿ.
ಆಮೇಲೆ ತಗೊಂಬಂದು ಸೈಡಿಗೆ ಹಾಕಿ ಹೊಟ್ಟೆ ಎಲ್ಲ ಅಮುಕಿ ಎಲ್ಲ ನೀರೆಲ್ಲ ತೆಗೆದೆ. 1.5 ಲೀಟ್ರ್ ತನಕ ಸೈಡಲ್ಲೇ ಮುಖ ಮಾಡಿ ಎಲ್ಲ ತೆಗೆದೆ.
ಹ್ಞೂ
ಆಮೇಲೆ ಇನ್ನೊಂದು ಬಟ್ಟೆ ಥರ ಹರ್ಕೊಂಡು ಹೋಗ್ದಂಗೆ ಕಾಣ್ತು, ಅದಕ್ಕೆ ಬಿಟ್ಟು ಕಾಲೆಲ್ಲ ನೀರಲ್ಲೇ ಇತ್ತು. ಬಾಡಿ ಆಚೆ ಹಾಕಿದ್ದೆ ನಾನು, ಸೇಫ್ಟಿ ಒಂದು ಸ್ವಲ್ಪ ಮಾಡಿಬಿಟ್ಟು. ಇನ್ನೊಂದು ಬಾಡಿಗೆ ಹೋಗಿ ನೋಡಿದ್ರೆ ನಮ್ಮ ನಾದಿನಿ. ಆ ಎರಡು ಬಾಡಿ ನಾನು ತೆಗೆದು ಆಚೆ ಮಾಡಿ ಅವ್ರಿಗೆ ಕೂಗಿದ್ರೆ ಕೇಳಿಸ್ತಿಲ್ಲ ಅವ್ರಿಗೆ.
ಹ್ಞೂ
ನೀರಿನ ಶಬ್ದ ಕೇಳಿಸ್ತಾ ಇಲ್ಲ.
ನೀರಿನ ಶಬ್ದಕ್ಕೆ ನಾನು ಹೇಳ್ತಿರೋದು ಓ ಬರೀ ಅಷ್ಟೇ ಕೆಲಸ, ಏನು ಹೇಳ್ತಾರೋ ನನಗೆ ಗೊತ್ತಾಗ್ತಿಲ್ಲ, ನಾನು ಹೇಳ್ತೇನೆ ಅವ್ರಿಗೆ ಗೊತ್ತಾಗ್ತಿಲ್ಲ. ಒಂದು 2 ನಿಮಿಷನೂ ಜಾಸ್ತಿನೇ ಸರ್ ಟೈಮ್ ಅದು ಈ ಇನ್ಸಿಡೆಂಟ್ಗೆ.
ವೆರಿ ಸ್ಯಾಡ್ ರೀ. ಹ್ಞೂ ಹ್ಞೂ
ಎರಡು ಅದು ನೀರು ನೋಡಿದ್ವಲ್ಲ, ಅಲ್ಲಿಂದ ಬೀಳೋಕ್ಕೆ 2 ನಿಮಿಷನೂ ಜಾಸ್ತಿ ಟೈಮ್, 120 ಸೆಕೆಂಡು ಜಾಸ್ತಿ ಆಯ್ತು. ಏಕ್ದಮ್ ಏನಾರು ಮಾಡೋದು.
ಹುಡುಗರು ಇದ್ರೆ ಅಟ್ಲೀಸ್ಟು ಒಂದು ಸ್ವಲ್ಪ ಏನಾರ ಮಾಡ್ಬೋದು.
ಇವ್ ಕೂತಿದ್ರಲ್ಲ ಹಿಂಗೆ ಎದ್ದು ನಿಂತ್ಕೊಳ್ಳೋಷ್ಟು ಬಂದು 30 ಫೀಟ್ ಅಂದರೆ 30 ಅಡಿ ಅಂದರೆ ಎಷ್ಟೊತ್ತಾಗುತ್ತೆ ಫೋರ್ಸ್ ಆಗಿ ಬರೋದು, ಅದೇನು ಮಾಡೋಕ್ಕೆ ಆಗಲ್ಲ.
ಹಾಂ, ಕರೆಕ್ಟು.
ಹಿಂಗೆ ಬಿದ್ರಲ್ಲ ಮತ್ತೆ ಅವರು ಇದು. ನಮ್ಮ ಮನೆಯವರು ಒಬ್ಬರು ಫಸ್ಟ್ ಸಿಕ್ಕಿದ್ರಲ್ಲ ನಮ್ಮ ಮನೆಯವರು,
ಹ್ಞೂ ಇಲ್ಲ, ಅವರು ನಾದಿನಿ ಆಯಿತು, ಇನ್ನಿಬ್ಬರು.
ಇನ್ನೊಬ್ರು ನಮ್ಮತ್ತೆ, ಅವರು ಅಕ್ಕ ತಂಗಿಯರು, ಅವ್ರ ಅಕ್ಕ ತಂಗಿಯರು, ಇವರು
ಹ್ಞೂ, ಮತ್ತೆ ಈಗ ಇನ್ನೊಂದು ಮಗುದು ಬಾಡಿ ಅದು ಸಿಕ್ತಲ್ಲ, ಅದು ಯಾರ್ದದು?
ನಮ್ಮ ನಾದ್ನಿ ಮಗಳು.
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 ಯಾವುದೇನೋ ಮಂಡ್ಯದವರು ಅಂತಂದ್ರೆ ನಿಮ್ಮ ನಾದಿನಿ ಮಗಳೇನಾ ಅದು?
ಹಾಂ,
ಇನ್ನೊಂದು ಒಂದು ವರ್ಷದ ಮಗು, ಗಂಡು ಮಗು.
2 ನಿಮಿಷನೂ ಜಾಸ್ತಿ ಟೈಮ್. ಅಷ್ಟು ಟೈಮಲ್ಲಿ ನಿಮ್ಗೆ ಯೋಚನೆ ಮಾಡೋಕ್ಕೂ ಟೈಮ್ ಸಿಗಲ್ಲ.
ಹ್ಞೂ
ಈ ಅನ್ಎಕ್ಸ್ಪೆಕ್ಟೆಡ್ ಆಗಿರೋದು ಇದು, ಟೈಮೇ ಇಲ್ಲ ಅಲ್ಲಿ. ಅಯ್ಯೋ, ಇನ್ನೊಂದು ನಮ್ಮ ತಪ್ಪೇನು ಅಂದರೆ ಅಲ್ಲಿ ಈ ನೀರು ಹರಿತಾ ಇದ್ರೆ ನಾವು ಹೋಗಲ್ಲ, ಯಾರು ಹೋಗಲ್ಲ.
ಕರೆಕ್ಟ್.
ಒಂದು ಚಿಕ್ಕ ಮಗುಗೂ ಹೋಗು ಅಂದರೆ ಹೋಗಲ್ಲ, ದೊಡ್ಡವರು ಯಾರು ಹೋಗಲ್ಲ.